ತಕ್ಕಂಥ ಫಲ 20% ಅಪ್ಲೈ ಆಗಬೇಕು ಅಂದರೆ ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿನಲ್ಲಿ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ. ಎಲ್ಲೂ ಬುಧ ನಡೀತಾ ಇಲ್ಲ, ಯಾವುದೋ ರಾಹುದಶ, ಶುಕ್ರದಶ, ಗುರುಭುಕ್ತಿ, ಶನಿ ಅಂತರ್ಭುಕ್ತಿ ನಡೀತಾ ಇರುತ್ತೆ. ನಾನು ಹೇಳ್ತಕ್ಕಂಥದ್ದು ಏನೂ ಅಪ್ಲೈ ಆಗೋಲ್ಲ, ಮೈಂಡಲ್ಲಿ ಇಟ್ಕೊಂಬಿಡಿ. ಪೈರೇಟ್ ಗಣಪ, ಸೊ ಆಲ್ರೆಡಿ ನಾವು ಗಣಪತಿ ಹಬ್ಬಕ್ಕೆ ಅನೌನ್ಸ್ ಮಾಡಿದ್ದು, 3 ದಿನ ಮಾತ್ರ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ. ಸೊ ಬೇಡಿಕೆ ಜಾಸ್ತಿ ಇರೋದ್ರಿಂದ ಆಗಸ್ಟ್ 31ವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದೀವಿ. ಯಾಕೆಂದರೆ ತುಂಬ ಜನ ದುಡ್ಡನ್ನು ಹೊಂದಿಸ್ಕೋಬೇಕು ಅಂತ ಕೇಳ್ತಾ ಇದ್ದಾರೆ. ಬುಧಗ್ರಹದ ಸೀಕ್ರೆಟ್ ಹೇಳ್ತೀನಿ, ಕೇಳ್ಕೊಂಬಿಡಿ. ಬುಧ ಮಾತಿಗೆ ಕಾರಕ ಪ್ಲ್ಯಾನೆಟ್. ಯಾರಿಗೆ 2ನೇ ಮನೆ, 3ನೇ ಮನೆ, ಅದ್ರ ಜೊತೆ 11 ನಡೀತಾ ಇರುತ್ತೋ ಮಾತಿನಲ್ಲಿ ದುಡ್ಡು ಮಾಡ್ತಕ್ಕಂಥದ್ದು ಜೀವನದಲ್ಲಿ, ಅದು ಕಮಿಷನ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಆಗಿರ್ಬೋದು. ಮಾತು ಭಾಷಣಕಾರರು ಅಂತ ಬರ್ತಾರೆ ಇವತ್ತು, ಭಾಷಣಕಾರರು ಮಾತು. ವೃಷಭ ಲಗ್ನ, ವೃಷಭ ಲಗ್ನದವ್ರಿಗೆ ವಾಹನ ಖರೀದಿಗೆ ಉತ್ತಮ ಟೈಮು. ಪ್ರಾಪರ್ಟಿ. ಕರ್ಕಾಟಕ ಲಗ್ನ, ಕರ್ಕಾಟಕ ಲಗ್ನದವ್ರಿಗೆ ಹಣ ಬರ್ತಕ್ಕಂಥ ಟೈಮು. ಮಕರ ಲಗ್ನ, ಮಕರ ಲಗ್ನದವ್ರಿಗೆ ತುಂಬ ಅಬ್ಸ್ಟೆಕಲ್, ಹೆವಿ ಅಬ್ಸ್ಟೆಕಲ್ ತುಂಬ. ಓಂ ಭೂಂ ಬುಧಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧಗ್ರಹ ಕರ್ಕಾಟಕ ರಾಶಿಯನ್ನು ಬಿಟ್ಟು ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಫ್ರೆಂಡ್ ಮನೆ ಅಂತ ಕರಿತೀವಿ. 30ನೇ ತಾರೀಕು ಆಗಸ್ಟ್ ಪ್ರವೇಶ ಆದರೆ 15ನೇ ತಾರೀಕು ಸೆಪ್ಟೆಂಬರ್ವರೆಗೂ ಕೂಡ ಸಿಂಹರಾಶಿನಲ್ಲಿ ಫಲ ಕೊಡ್ತಾನೆ. ಹಾಗೆ ನಾನು ಹೇಳ್ತಕ್ಕಂಥ ಫಲ 20% ಅಪ್ಲೈ ಆಗಬೇಕು ಅಂದರೆ ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿನಲ್ಲಿ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ. ಎಲ್ಲೂ ಬುಧ ನಡೀತಾ ಇಲ್ಲ, ಯಾವುದೋ ರಾಹುದಶ, ಶುಕ್ರದಶ, ಗುರುಭುಕ್ತಿ, ಶನಿ ಅಂತರ್ಭುಕ್ತಿ ನಡೀತಾ ಇರುತ್ತೆ. ನಾನು ಹೇಳ್ತಕ್ಕಂಥದ್ದು ಏನೂ ಅಪ್ಲೈ ಆಗೋಲ್ಲ, ಮೈಂಡಲ್ಲಿ ಇಟ್ಕೊಂಬಿಡಿ. ಸೊ ಯಾಕೆಂದರೆ ನಾವು ಸ್ವಲ್ಪ ಸೈಂಟಿಫಿಕ್ಕಾಗಿ ಹೇಳ್ತೀವಿ, ಪ್ರೂಫ್ ಕೊಟ್ಬಿಟ್ಟು ಹೇಳ್ತೀವಿ. ಸೊ ಈ ಗ್ರಹ ಇಲ್ಲಿದ್ದರೆ ಮಾತ್ರ ಅಪ್ಲೈ ಆಗೋದು ಅನ್ನೋ ಇಂಪಾರ್ಟೆಂಟ್ ಪ್ರೂಫ್ ಅದು ನಿಮ್ಮ ದಶಾಭುಕ್ತಿ, ಅಂತರ್ಭುಕ್ತಿ. ಆ ಪ್ರೂಫ್ ಇಲ್ಲ ಅಂದರೆ ಎಲ್ಲ ವೇಸ್ಟೇ. ಸೊ ಹಾಗೆ ಪೈರೇಟ್ ಗಣಪ, ಸೊ ಆಲ್ರೆಡಿ ನಾವು ಗಣಪತಿ ಹಬ್ಬಕ್ಕೆ ಅನೌನ್ಸ್ ಮಾಡಿದ್ದು, 3 ದಿನ ಮಾತ್ರ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ. ಸೊ ಬೇಡಿಕೆ ಜಾಸ್ತಿ ಇರೋದ್ರಿಂದ ಆಗಸ್ಟ್ 31ವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ದೀವಿ. ಯಾಕೆಂದರೆ ತುಂಬ ಜನ ದುಡ್ಡನ್ನು ಹೊಂದಿಸ್ಕೋಬೇಕು ಅಂತ ಕೇಳ್ತಾ ಇದ್ದಾರೆ. ಓಕೆ, ಎಷ್ಟೋ ಜನಕ್ಕೆ ಆಸೆ ಇರುತ್ತೆ ತೊಗೋಬೇಕು ಅಂತ. ಯಾಕೆಂದರೆ ನಾವು ನೆಕ್ಸ್ಟ್ ಇಯರ್ ಮಾತ್ರ ಸೇಲ್ ಮಾಡೋದು ಇದು ಬಿಟ್ಟರೆ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜನ ಅವಕಾಶ ತೊಗೊಂಡಿರೋದ್ರಿಂದ ಯಾರ್ಯಾರು ಬೇಕೋ ತೊಗೊಂಬಿಡಿ. ಪಕ್ಕದಲ್ಲಿ ಇಮೇಜ್ ನೋಡ್ತಾ ಇದ್ದೀರಾ, ಬೆನಿಫಿಟ್ಸು ಕೂಡ ಹಾಕಿದ್ವಿ. ಪಾಸಿಟಿವ್ ಎನರ್ಜಿಗೆ, ವಿಘ್ನಗಳಿದ್ದರೆ ಯಾವುದೇ ಯಾರೋ ಕೆಲಸ ಆರಂಭ ಮಾಡಬೇಕು ಅಂದರೆ ನಿವಾರಣೆ ಆಗೋದಕ್ಕೆ, ಸೊ ಪ್ರತಿಯೊಂದಕ್ಕೂ ಆರೋಗ್ಯಕ್ಕೆ, ಸೊ ಅಲ್ಲೇ ಹಾಕ್ಬಿಟ್ಟಿದ್ವಿ ಏನೇನು ಬೆನಿಫಿಟ್ಸ್ ಅಂತ. ಇನ್ನೊಂದು ಸಲ ನೋಡ್ಕೊಳ್ಳಿ, ಆ ವಿಡಿಯೋ ನೀಟಾಗಿ ಹಾಕಿದ್ವಿ ಇನ್ನೊಂದು, ಅದರಲ್ಲಿ ಬೇಕಾದ್ರೆ ನೀವು ಹೋಗಿ ನೋಡ್ಕೋಬೋದು.
ಆಗಸ್ಟ್ 31ರವರೆಗೂ ಅವಕಾಶ. ಆನ್ಲೈನ್ ಕೊರಿಯರ್ ಇರುತ್ತೆ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಯಾರಿಗೆ ಬೇಕು ತಗೋತಾ ಇರಿ. ಆಗಸ್ಟ್ 31 ಲಾಸ್ಟು, ಆಮೇಲೆ ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಲ್ಲ. ನೆಕ್ಸ್ಟ್ ಇಯರೇ ಕೊಡ್ತಕ್ಕಂಥದ್ದು. ಪೈರೇಟ್ ಗಣಪ, ಪೈರೇಟಿಂದ ಮಾಡಿರ್ತಕ್ಕಂಥ ಗಣಪ. ಓಕೆ, ಇವಾಗ ಬುಧಕ್ಕೆ ಬಂದ್ಬಿಡೋಣ. ಬುಧಗ್ರಹದ ಸೀಕ್ರೆಟ್ ಹೇಳ್ತೀನಿ, ಕೇಳ್ಕೊಂಬಿಡಿ. ಬುಧ ಮಾತಿಗೆ ಕಾರಕ ಪ್ಲ್ಯಾನೆಟ್. ಮಾತು ಎಲ್ಲರಿಗೂ ಗೊತ್ತು, ಮಾತು. ಯಾರಿಗೆ ಎರಡನೇ ಮನೆ, ಮೂರನೇ ಮನೆ, ಅದ್ರ ಜೊತೆ 11 ನಡೀತಾ ಇರುತ್ತೋ, ಮಾತಿನಲ್ಲಿ ದುಡ್ಡು ಮಾಡ್ತಕ್ಕಂಥದ್ದು ಜೀವನದಲ್ಲಿ, ಅದು ಕಮಿಷನ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಆಗಿರ್ಬೋದು, ಮಾತು. ಭಾಷಣಕಾರರು ಅಂತ ಬರ್ತಾರೆ ಇವತ್ತು, ಭಾಷಣಕಾರರು ಮಾತು. ಸೊ ಪತ್ರಕರ್ತರು ಅಂತ ಬರ್ತಾರೆ, ಮಾತು ಅಥವಾ ಬರವಣಿಗೆ. ಮೂರನೇ ಮನೆ ಬುಧ ಕಾರಕ ಫಾರ್ ಬರವಣಿಗೆ, ಲ್ಯಾಂಗ್ವೇಜಸ್. ಸೊ ಇವೆಲ್ಲ ಬರ್ತಕ್ಕಂಥದ್ದು ಬುಧನಲ್ಲೇ. ಅದಕ್ಕೆ ಈ ಕಾಂಬಿನೇಷನ್ಸ್ ಇದ್ದಲ್ಲಿ ಸಕ್ಸಸ್ ಆಗ್ತಾರೆ. ಈ ಕಾಂಬಿನೇಷನ್ ಹೆಂಗೆ ಬರುತ್ತೆ ಕೇಳಬೇಡಿ, ದಶಾಭುಕ್ತಿಗಳಲ್ಲಿ ಆ ಸ್ವಂತ ಮನೆ, ಬಾಡಿಗೆ ಮನೆ ಎಲ್ಲ ಸೇರಿಸಿ ಗ್ರಹ ನಕ್ಷತ್ರ ಸಬ್ಲಾಡ್ ಅಂತ ಬಂದಿರುತ್ತೆ. ಅದರಲ್ಲಿ ಸೀಕ್ರೆಟ್ಸ್ ಗೊತ್ತಾಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಜ್ಯೋತಿಷ್ಯ ಇಷ್ಟರ ಮಟ್ಟಿಗೂ ಸತ್ಯ ಇದೆಯಾ ಅಂತ. ಸುಮ್ಮನೆ ಗೋಚಾರ ಫಲ ಹಾಕಿದ್ದು ನೋಡ್ತೀರ ನೀವೆಲ್ಲ, ಸತ್ಯತೆ ಇನ್ನೂ ತಿಳ್ಕೊಂಡಿಲ್ಲ ಎಷ್ಟೋ ಜನ. ಸತ್ಯತೆ ತಿಳ್ಕೊಂಡಿದ್ರೆ ಜ್ಯೋತಿಷ್ಯ ಬಿಡೋದೇ ಇಲ್ಲ ನೀವು. ಅಯ್ಯೋ ಇಷ್ಟೊಂದು ಸತ್ಯನಾ, ಇಷ್ಟೊಂದು ಸತ್ಯನಾ ಅಂತ ಬಿಡೋದೇ ಇಲ್ಲ. ರೀ ಬರೆದಿಟ್ಕೊಳ್ರಿ, ನಾನೇನೋ ನಿಮ್ಮನ್ನು ಇಂಪ್ರೆಸ್ ಮಾಡೋಕ್ಕೆ ಹೇಳ್ತಾ ಇಲ್ಲ, ಜ್ಯೋತಿಷ್ಯ ನಿಜ ಅಂತೆ ಹಂಗೆ ಹಿಂಗೆ ಅಂತೆ. ಏಕೆಂದರೆ ಈ ಒಂದು 7 ವರ್ಷದಲ್ಲಿ 1 ಲಕ್ಷಕ್ಕೂ ಅಧಿಕ ಜನ ನಮ್ಮನ್ನು ಕನ್ಸಲ್ಟ್ ಮಾಡಿದ್ದಾರೆ. ಆ ಜನಗಳಿಗೆ ಗೊತ್ತು. ಈ ಕಾನ್ಫಿಡೆನ್ಸ್ ನನ್ನಲ್ಲಿ ಬಿಲ್ಡ್ ಆಗಬೇಕು ಅಂದರೆ ಆ ಜನರಿಗೆ ಆಗ್ತಕ್ಕಂಥ ಒಳ್ಳೆಯದು ಅಂತ ಹೇಳಲ್ಲ, ಪ್ರಿಡಕ್ಷನ್ ಕರೆಕ್ಟಾಗಿರ್ತಕ್ಕಂಥದ್ದು ಪ್ಲಸ್ ಅನುಭವಗಳು ಇವೆಲ್ಲ ತೊಗೊಬಂದಿದ್ದೀವಿ. ಓಕೆ, ಸೊ ಬುಧ ಡಬಲ್ ಮೈಂಡ್ ಅಂತ ಕರೀತಾರೆ. ಯಾರಿಗೆ ಬುಧ ದಶ ನಡೀತಾ ಇರುತ್ತೆ, ಜಾಬಲ್ಲಿದ್ದರೆ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ, ಬಿಸ್ನೆಸ್ನಲ್ಲಿದ್ದರೆ ಇನ್ನೊಂದು ಮಾಡಬೇಕು ಅನ್ನೋ ಆಸೆ, ಡಬಲ್ ಮೈಂಡ್ ಅಂತ ಕರಿತೀವಿ. ಸೊ ಜಾಸ್ತಿ ವರ್ಕ್ ಮಾಡುತ್ತೆ ಅವರಿಗೆ ಡಬಲ್ ಮೈಂಡ್. ಎನಿ ಟೈಮ್ ಮಾತು ಜಾಸ್ತಿ ಆಡ್ತಾರೆ. ಸೈಲೆಂಟಾಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಮಾತಾಡೋಕ್ಕೆ ನಿಂತ್ಕೊಂಡ್ರೆ ಬಿಡೋದೇ ಇಲ್ಲ, ಮಾತು ಸರಸರ ಅಂತ ಹೋಗ್ತಿರುತ್ತೆ. ಮಾತಾಡೋದೇ ಇಲ್ವಾ, ಸೈಲೆಂಟ್. ಸೊ ಈ ರೀತಿ ಕೆಲವೊಂದು ಕಾಂಬಿನೇಷನ್ಸ್ ಅಂತ ಬರುತ್ತೆ. ಯಾವ ಮನೆ ಆ್ಯಕ್ಟಿವೇಟ್ ಆಗುತ್ತೆ ನಿಮಗೆ, ಬುಧ ಆ ರೀತಿ ಟ್ರಿಗರ್ ಮಾಡ್ತಾ ಹೋಗ್ತಾನೆ. ಆ ಎಂಜಾಯ್ಮೆಂಟು ಆ್ಯಕ್ಟಿವೇಟ್ ಆಗಿದೆಯಾ, ಡಿಪ್ರೆಷನ್ನೇ ಆ್ಯಕ್ಟಿವೇಟ್ ಆಗಿದೆಯಾ. ಇನ್ನೊಂದು ಥಿಂಕಿಂಗ್ ಅಂತ ಕರಿತೀವಿ. ಯಾರಿಗೆ ಬುಧ ಕೆಟ್ಟಿರುತ್ತೆ, 8ನೇ ಮನೆ 12ನೇ ಮನೆಗೆ ಹೋಗಿ ಕೂತಿರುತ್ತೆ, ಓವರ್ ಥಿಂಕ್ ಜಾಸ್ತಿ. ಒಂದನ್ನೇ ಅಂದರೆ ಒಂದು ಮ್ಯಾಟರ್ನೇ ಒಂದು ವರ್ಷ ಮಾತಾಡ್ತಾರೆ. ನನಗೆ ಈ ಕಷ್ಟ ಆಯಿತು, ಈ ಕಷ್ಟ ಆಯಿತು, ಇದು ಸಾಲ್ವ್ ಆಗ್ತಾಯಿಲ್ಲ, ಸಾಲ್ವ್ ಆಗ್ತಾಯಿಲ್ಲ, ಒಂದು ವರ್ಷ 2 ವರ್ಷ ಹಿಂಗೆ ಬುಧದಶ ನಡೀತಾ ಇದ್ದಾರೆ. ನೆಗೆಟಿವ್ ಕಾಂಬಿನೇಷನ್ ಇಂಪ್ಯಾಕ್ಟ್ 8 ಅಥವಾ 12 ಅನ್ನೋ ಒಂದು ನಂಬರ್ ಇದ್ಬಿಟ್ರೆ ಸಾಕು, ಈ ಕ್ಯಾರೆಕ್ಟರ್ ಅವರಲ್ಲಿರುತ್ತೆ. ಓಕೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ನಾರ್ಮಲಾಗಿ ನಂಗೆ ಬುಧ ಎಲ್ಲಿದೆ, ಅದು ಡಿಗ್ರಿ ವೈಸು ಇಂಪಾರ್ಟೆಂಟ್. ಓಕೆ, ಜನರಲಾಗಿ ತಿಳಿಸಿದ್ವಿ. ಇವಾಗ ಫಲಗಳಿಗೆ ಬಂದ್ಬಿಡೋಣ. 12 ಲಗ್ನ ಗೊತ್ತಿರಬೇಕು, ರಾಶಿ ಫಲ ನಾವು ಯಾವತ್ತೂ ಹೇಳಲ್ಲ. 12 ಲಗ್ನ ಹೇಗಿದೆ ನೋಡ್ಕೊಂಡು ಹೋಗೋಣ. ಯಾರಿಗೆ ಲಗ್ನ ಗೊತ್ತಿಲ್ಲ, ವೀಡಿಯೋಸ್ ತುಂಬ ಇದೆ, ಸರ್ಚ್ ಮಾಡ್ಕೊಳ್ಳಿ. ನಿಮ್ಮ ಲಗ್ನ ಕಂಡುಹಿಡಿದು ಹೆಂಗೆ ಅಂತ ನೋಡ್ಕೊಳ್ಳಿ, ನಿಮ್ಮ ಲಗ್ನ ಯಾವ್ದು ನೋಡ್ಕೊಳ್ಳಿ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ?
ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥದ್ದು, ಸ್ವಲ್ಪ ಲೇಜಿನೆಸ್ ಜಾಸ್ತಿ ಆಗ್ತೀರಾ, ಕಾನ್ಸಂಟ್ರೇಷನ್ ತಪ್ತೀರಾ, ಸ್ವಲ್ಪ ಇಂಟೆಲಿಜೆನ್ಸ್ ಜಾಸ್ತಿ ಇದ್ದರೂ ಕೂಡ ಬಳಸ್ಕೊಳ್ಳದೆ ಇರತಕ್ಕಂಥದ್ದು ಕಂಡು ಬರ್ತಾ ಇದೆ, ಬಳಸ್ಕೊಳ್ಳಿ. ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚು ಕಿರಿಕಿರಿ, ಸಮಸ್ಯೆ, ಜಗಳಗಳು ತೋರಿಸ್ತಾ ಇದೆ. ಜಾಬಿಂದ ತೆಗೆದಾಕ್ಬಿಡ್ಬೋದು, ಇಲ್ಲ ನೀವೇ ಬಿಟ್ಬಿಡ್ಬೋದು, ಸ್ವಲ್ಪ ಜಾಸ್ತಿ ಚಾನ್ಸ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಲಾಸ್ ಆಗುತ್ತೆ. ಮ್ಯಾರಿಡ್ ಲೈಫಲ್ಲಿ ತುಂಬ ಗಲಾಟೆ, ಪೊಸೆಸಿವ್ನೆಸ್ ಗಲಾಟೆ. ಲವ್ ಮ್ಯಾರೇಜ್ ಆಗೋರಿಗೆ ಅಲ್ಲಿ ಕಿರಿಕಿರಿ ಹೆಚ್ಚು, ಅವ್ರು ಒಪ್ತಾ ಇಲ್ಲ ಇವ್ರು ಒಪ್ತಾ ಇಲ್ಲ ಅಂತ. ಬಟ್ ಪಾಸಿಟಿವ್ ಇದೆ, ಆದಷ್ಟು ಟ್ರೈ ಮಾಡಬೇಕು. ಹಾಗೆ ಆರೋಗ್ಯ is very very excellent, very very excellent. ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ವಧುವರರನ್ನ ಹುಡುಕ್ತಾ ಇರೋರಿಗೆ ಸೆಲೆಕ್ಟಿವ್ ಆಗ್ತೀರಾ, ಡಿಸಿಷನ್ ಮಾಡೋದ್ರಲ್ಲಿ ಇರತಕ್ಕಂಥದ್ದು ಅಥವಾ ತಗೊಳ್ಳೋಕ್ಕೆ ಆಗಲ್ಲ. ಸೈಟ್ ಮಾರೋರಿಗೆ, ವೆಹಿಕಲ್ ಮಾರೋರಿಗೆ, ಪ್ರಾಪರ್ಟಿ ಮಾರೋರಿಗೆ ತೋರಿಸ್ತಾ ಇದೆ. ಲಾಭಾಂಶ ಕಡಿಮೆ, ಬಟ್ ಸೇಲ್ ಆಗುತ್ತೆ. ಸ್ವಲ್ಪ ಕಿರಿಕಿರಿನೂ ಹೆಚ್ಚಾಗಿ ಬರ್ತಕ್ಕಂಥದ್ದು ಸಣ್ಣ ಪುಟ್ಟ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ವಾಹನ ಖರೀದಿಗೆ ಉತ್ತಮ ಟೈಮು, ಪ್ರಾಪರ್ಟಿ ಖರೀದಿಗೆ ಉತ್ತಮ ಟೈಮು. ಎಜುಕೇಷನ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯ ಜಾಸ್ತಿ, ಬೋರ್ ಜಾಸ್ತಿ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದಲ್ಲಿ ಹಣ ಬರುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗೋಗ್ಬಿಡುತ್ತೆ ತಿಂಗಳು, ಪ್ರೀತಿನೇ ಇರಲ್ಲ ಅಥವಾ ಕೇರಿಂಗ್ ಮಾಡದೇ ಇರತಕ್ಕಂಥದ್ದು. ಸೊ ಸಣ್ಣ ಪುಟ್ಟ ಜಗಳ, ಅತ್ತೆಯಿಂದ ಸಮಸ್ಯೆ, ತಾಯಿಯಿಂದ ಸಮಸ್ಯೆಯಿಂದ ಸ್ವಲ್ಪ ಮದುವೆ ಜೀವನದಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ವಧುವರರನ್ನ ಹುಡುಕ್ತಾ ಇದ್ದರೆ ತಾಯಿನೇ ಬೇಡ ಅಂತಕ್ಕಂಥದ್ದು, ಹಿರಿಯರು ಬೇಡ ಅಂತಕ್ಕಂಥದ್ದು, ಅಥವಾ ಹಿರಿಯರು ಹೇಳಿದ್ದನ್ನೇ ಮಾಡ್ಕೋಬೇಕು, ಇಷ್ಟ ಇಲ್ಲದೇ ಇದ್ದರೂ ಮಾಡ್ಕೋಬೇಕು ಅನ್ನೋ ಪರಿಸ್ಥಿತಿಗಳು ಹೆಚ್ಚಾಗಿ ಬರುತ್ತೆ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ ವೃಷಭ ಲಗ್ನ, ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಮು, ಅವಾಗವಾಗ ಮರ್ತೋಗೋದು ಅಂತಾರಲ್ಲ, ಸ್ವಲ್ಪ ಜಾಸ್ತಿ ಆಗುತ್ತೆ. ನರಗಳ ಸಮಸ್ಯೆ ಇದ್ದಲ್ಲೂ ಜಾಸ್ತಿ ಆಗುತ್ತೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಕಮ್ಯುನಿಕೇಷನ್ ಸೂಪರ್, ಎಕ್ಸಲೆಂಟ್ ಕಮ್ಯುನಿಕೇಷನ್. ಏನಪ್ಪ ಮಾತಾಡ್ತಾರೆ ಇವರು ಅನ್ಬೇಕು, ಆ ರೀತಿ ಮಾತುಗಳು, ಸೂಪರ್ ಮಾತುಗಳು, ನೆಗೆಟಿವ್ ಮಾತುಗಳಲ್ಲ, ಸೂಪರ್ ಮಾತುಗಳು. ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಕರೆಕ್ಟಾಗಿ ಓದಲ್ಲ, ತುಂಬ ಎಫರ್ಟ್ ಹಾಕಬೇಕು. ಜಾಬಲ್ಲಿರ್ತಕ್ಕಂಥವ್ರಿಗೆ ಟೆನ್ಷನ್ ಟೈಮು ಸಾಧಾರಣವಾಗಿರ್ತಕ್ಕಂಥದ್ದು ಜಾಬಲ್ಲಿ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರ್ತಕ್ಕಂಥದ್ದು, ಬಟ್ ತುಂಬ ಎಫರ್ಟ್ ಹಾಕಬೇಕು, ಸಾಧಾರಣವಾಗಿ ಬರುತ್ತೆ ಅವಾಗ. ಕಮಿಷನ್ ಏಜೆಂಟ್ಗಳಿಗೆ ಸ್ವಲ್ಪ ಮಟ್ಟಿಗೆ ಗುಡ್. ಹಾಗೆ ಮದುವೆ ಜೀವನದಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದು, ಆದರೂ ಗಲಾಟೆ ಕಾಂಬಿನೇಷನ್ ತೋರಿಸ್ತಾ ಇದೆ, ಸಣ್ಣ ಪುಟ್ಟ ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳಿ ಮಾತುಕತೆಯಿಂದ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಮೀಡಿಯಮ್. ಎಂಗೇಜ್ಮೆಂಟ್ಗೆ ಒಳ್ಳೆ ಟೈಮು, ಮದುವೆಗೆ ಅಷ್ಟು ಬಲವಾಗಿ ಬರ್ತಾಯಿಲ್ಲ ಅಷ್ಟೇ. ಎಂಗೇಜ್ಮೆಂಟ್ ಆಗೋರು ಆಗ್ಬೋದು. ಮದುವೆಗೆ ಕಾಂಬಿನೇಷನ್ಸ್ ಬಂದಾಗ ಏನಾಗುತ್ತೆ ಅಂದರೆ ಡೈರೆಕ್ಟ್ ಮದುವೆಗೆ ಹೊರಟೋಗ್ಬಿಡುತ್ತೆ. ಎಂಗೇಜ್ಮೆಂಟ್ ಅಂತ ಬಂದಾಗ ಎಂಗೇಜ್ಮೆಂಟ್ ಮಾಡ್ಕೊಡಿ ಅನ್ನೋ ಒಂದು ಸಮಸ್ಯೆಗಳು, ಅಥವಾ ಅಲ್ಲಿ ಇಷ್ಟು ಖರ್ಚು ಮಾಡಬೇಕು ಅಷ್ಟು ಖರ್ಚು ಮಾಡಬೇಕು ಅನ್ನೋದು ಹೆಚ್ಚಾಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಹಣ ಬರ್ತಕ್ಕಂಥ ಟೈಮು. ಹಣ ನನಗಿದು ಖರ್ಚು ಹೆಚ್ಚಿದೆ ಈ ತಿಂಗಳು, ನನಗೆ ಇದಕ್ಕೆ ಬೇಕು, ನಾನು ಇದನ್ನೇನೋ ತರಬೇಕು, ನನಗೆ ದುಡ್ಡು ಬೇಕು, ಟೈಮಿಗೆ ಬಂದ್ಬಿಡುತ್ತೆ, ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಬಟ್ 12 ಖರ್ಚು ತೋರಿಸುತ್ತೆ, 3 ಎಫರ್ಟ್ ತೋರಿಸುತ್ತೆ. ಎಫರ್ಟ್ ಹಾಕಿದ್ದಲ್ಲಿ ದುಡ್ಡು ಬರುತ್ತೆ, ದುಡ್ಡು ಬಂದಮೇಲೆ ಅದನ್ನು ಖರ್ಚು ಮಾಡ್ತಿರ್ತಾರೆ, ಇಟ್ಕೊಳ್ಳೋದೇ ಇಲ್ಲ ಈ ತಿಂಗಳು. ಹಾಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಆಗಿದೆ. ಸ್ವಲ್ಪ ಸ್ಟ್ರೆಸ್ ಇದ್ದರೂ ಕೂಡ ಪರವಾಗಿಲ್ಲ ಈ ತಿಂಗಳು. ಬಿಸ್ನೆಸ್ ಮಾಡೋರಿಗೆ ತುಂಬ ಚೆನ್ನಾಗಿ ದುಡ್ಡು ಬರುತ್ತೆ, ಬಟ್ ಮತ್ತೆ ಎಗೈನ್ ಇನ್ವೆಸ್ಟ್ಮೆಂಟ್ ಜಾಸ್ತಿ, ಖರ್ಚು ಜಾಸ್ತಿ. ಮದುವೆ ಜೀವನ, ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಾತುಕತೆನಲ್ಲಿ ಸ್ವಲ್ಪ ನೋಡ್ಕೋಬೇಕು. ಫಸ್ಟ್ ಎಸ್ ಅನ್ನೋದು, ಆಮೇಲೆ ಬೇಡ ಅನ್ನೋದು ಸ್ವಲ್ಪ ಆಗ್ತಿರುತ್ತೆ ಕೆಲವು ಸಂಬಂಧಗಳಲ್ಲಿ. ಬಟ್ ಮನ್ಸು ಮಾಡಿದ್ರೆ ಎಸ್. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವರಿಗೆ ಸೆಲ್ಫ್ ಎಫರ್ಟ್ ಹಾಕಬೇಕು. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದರೆ ಸಕ್ಸಸ್, ಲಾಭಾಂಶ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸೆಲ್ಫ್ ಎಫರ್ಟ್ ಹಾಕಿ ಇಷ್ಟಪಟ್ಟು ಕೆಲಸ ಮಾಡಿದರೆ ಲಾಭಾಂಶ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಸೆಲ್ಫ್ ಎಫರ್ಟು, ಬ್ರೈನ್ ಓಡಿಸ್ಬೇಕು, ತುಂಬ ಲಾಭಾಂಶ. ಮದುವೆ ಜೀವನ ಸ್ವಲ್ಪ ಸಮಸ್ಯೆಯಲ್ಲಿದೆ, ಸರಿ ಮಾಡ್ಕೊಂಬಿಟ್ರೆ ಸರಿ ಹೋಗ್ಬಿಡುತ್ತೆ. ಬಟ್ ಸರಿ ಮಾಡ್ಕೊಂಡಿಲ್ಲ ಅಂದರೆ ಗಲಾಟೆಗೆ ಹೋಗ್ತಕ್ಕಂಥದ್ದು, ನಾನೇ ಗೆದ್ದೆ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಹುಡುಕ್ತಾ ಇರೋರಿಗೆ ಸ್ವಲ್ಪ ಕರೆಕ್ಟಾಗಿ ಸಂಬಂಧ ಬರೋಲ್ಲ, ಸಿಕ್ಕಾಬಟ್ಟೆ ಆಫರ್ಸ್ ಬರುತ್ತೆ. ನೀವೆಸ್ ಅಂದ್ರೆ ಅವರನ್ನಲ್ಲ, ಅವರಂದರೆ ನೀವನ್ನಲ್ಲ, ಸಮಸ್ಯೆಗಳು. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ಟೈಮ್, ಮೇಯ್ನ್ ಇವೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಖರ್ಚು, ಅದರಲ್ಲಿ ಎಸ್ಪೆಷಲಿ ಹೆವಿ ಖರ್ಚು. ನಾನು ಪ್ರಮೋಷನ್ ಮಾಡಿಸ್ಕೋಬೇಕು, ಅಥವಾ ಈ ವೃತ್ತಿ ನನಗೆ ಬೇಕು, ಗೌರ್ಮೆಂಟ್ ಜಾಬ್ ಬೇಕು ಅಂತ ದುಡ್ಡು ಕೊಟ್ಟು ಕಳ್ಕೊಳ್ತಕ್ಕಂಥ ಒಂದು ಟೈಮ್. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫೇಲ್ಯೂರ್ ಆಗ್ತಕ್ಕಂಥದ್ದು, ಮಾರ್ಕ್ಸ್ ಕಡಿಮೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಮದುವೆ ಜೀವನದಲ್ಲಿ ಸಪ್ರೇಷನ್ಗೆ ಹೊಂಟೋಗ್ಬಿಡುತ್ತೆ, ಗಲಾಟೆಗಳು ಜಾಸ್ತಿ, ಹೊಸ ಸಂಬಂಧ ಹುಡುಕ್ತಾ ಇದ್ದರೆ ಸೊಟ್ಟೆ ಆಗಲ್ಲ. ಆರೋಗ್ಯ ಸ್ವಲ್ಪ ಬೆಡ್ ರಿಡನ್ ಆಗೋ ಸಾಧ್ಯತೆ ಇದೆ. ಹಾಸ್ಪಿಟಲ್ಗೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ಡೇಂಜರಸ್ ಟೈಮ್, ಖರ್ಚಿನ ಟೈಮ್ ಅಂತ ಹೇಳ್ಬೋದು. 20%, ಉಳಿದಿದ್ದು 80% ನಿಮ್ಮ ನಿಮ್ಮ ಜಾತಕ ನೆನಪಲ್ಲಿರಲಿ. ನಾವು ಗೋಚಾರ ಏನು ಹೇಳಿದ್ರು 20% ತೊಗೊಳ್ಳಿ, ಅದ್ರ ಮೇಲಿಲ್ಲ. ನೆಕ್ಸ್ಟ್ ತುಲಾಲಗ್ನ. ತುಲಾಲಗ್ನದವ್ರಿಗೆ ಟ್ರಿಪ್ಗಳ ಎಂಜಾಯ್ಮೆಂಟ್ ಜಾಸ್ತಿ ಆಗುತ್ತೆ. ನಾನು ಅಲ್ಲಿ ಟ್ರಿಪ್ ಹೋಗ್ಬೇಕು ಲಾಭ, ಇಲ್ಲಿ ಟ್ರಿಪ್ ಹೋಗ್ಬೇಕು ಲಾಭ, ಲಾಭವೋ ಲಾಭ. ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರು ಒಳ್ಳೆ ಟೈಮು ಲಾಭ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸೂಪರಾಗಿದೆ ಲಾಭಾಂಶ. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು ಸೂಪರ್ ಬರುತ್ತೆ, ಲಕ್ಕಿಂದ ಬರುತ್ತೆ. ಮದುವೆ ಜೀವನದಲ್ಲಿ ಖುಷಿಯಾದ ವಾತಾವರಣ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ಟಾಗಿ ಮುಗಿದೋಗುತ್ತೆ. ಸೆಟ್ ಆಗ್ತಕ್ಕಂಥದ್ದು ಸ್ಟ್ರಾಂಗ್ ಆಗಿದೆ. ಹಾಗೆ ಆರೋಗ್ಯ ಎಕ್ಸಲೆಂಟ್ ಆರೋಗ್ಯ, ಸಮಸ್ಯೆ ಇದ್ದರೂ ಸಾಲ್ವ್ ಔಟ್ ಆಗ್ಬಿಡುತ್ತೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಟೈಮು, ಆಫರ್ ಇರಬೇಕು. ಸೊ ಬಡ್ತಿ ಸಿಗ್ತಕ್ಕಂಥದ್ದು, ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು ಸರಿಯಾಗಿ ಬರುತ್ತೆ. ಮದುವೆ ಜೀವನ ಸ್ವಲ್ಪ ಈಗೋ ಕ್ಲಾಶ್ ಜಾಸ್ತಿ ಆಗುತ್ತೆ. ಸರಿ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ, ಇಲ್ಲ ಅಂದರೆ ನಾನೇ ಗೆದ್ದೆ ಅನ್ನೋ ಭಾವಕ್ಕೆ ಹೋಗೇ ಹೋಗುತ್ತೆ. ಎಲ್ಲದಕ್ಕೂ ನಾನು ನಾನು ನಾನು, ನನ್ನಿಂದ ಎಲ್ಲ, ಏಯ್ ಅಂದರೆ ಐ ಅನ್ನೋದೇ ಅಷ್ಟೇ. ಸ್ವಲ್ಪ ಸಮಸ್ಯೆಗಳು, ಈಗೋ ಕ್ಲಾಶ್.
ಹಾಗೆ ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಡಿಮ್ಯಾಂಡ್ ಸಮಸ್ಯೆ, ನಿಂಗೆ ಅದೇ ಇಲ್ಲ ನಮ್ಮ ಹುಡುಗಿ ಕೊಡಲ್ಲ, ನಿಂಗೆ ಇದೇ ಇಲ್ಲ ನಮ್ಮ ಹುಡುಗಿ ಕೊಡಲ್ಲ. It means ಆಸ್ತಿ, ಸ್ಯಾಲ್ರಿ, ಕಾರು ಇದೆಲ್ಲ ನೋಡಿ ರಿಜೆಕ್ಟ್ ಮಾಡ್ತಕ್ಕಂಥದ್ದು. ಇದು ಹಣೆ ಬರ್ತಕ್ಕಂಥನೇ ಆಫರು ವೀಕ್ಷಕರೇ. ಎಷ್ಟೋ ಜನ ಟ್ರೈ ಮಾಡ್ತಾ ಇರ್ತಾರೆ, ಅಯ್ಯೋ ನಾವು ಜೋರಾಗಿದ್ದೀವಿ, ನಮ್ಮ ಹತ್ರ ದುಡ್ಡಿದೆ, ನಮ್ಮ ಹುಡುಗಿ ನೋಡೋಕೆ ಸೂಪರಾಗಿದ್ದಾಳೆ ಅಂತ. ಹಣೆ ಬರದಲ್ಲಿ ಬರೆದಿಟ್ಟಿಲ್ಲ ಅಂದರೆ ಅಷ್ಟು ಸುಲಭ ಅಲ್ಲ ನೀವು ಮದುವೆ ಮಾಡೋದು. ಬರೆದಿಟ್ಟಿರಬೇಕು. ಏ ಇಲ್ಲ ಮಾಡಿದ್ರಿ, ಎಕ್ಸಲೆಂಟ್ ಸಂಬಂಧ ಇತ್ತು ಮಾಡಿದ್ರಿ, ಅವ್ರ ಜಾತಕಗಳು ಚೆನ್ನಾಗಿರಲ್ಲ, ಆವಾಗ ಡಿವೋರ್ಸ್ ಅಥವಾ ಸಮಸ್ಯೆಯಲ್ಲಿ ಬಿದ್ದಿರ್ತಕ್ಕಂಥದ್ದು ಕಂಡು ಬರುತ್ತೆ. ಹಣೆ ಬರೋದ್ರಿಂದ ತಪ್ಸ್ಕೊಳಕ್ಕಾಗಲ್ಲ. ನೀವೆಷ್ಟೇ ಚೆನ್ನಾಗಿರಿ, ನೀವು ಹೆಂಗೇ ಇರಿ, ಆರೋಗ್ಯ ಸಣ್ಣ ಪುಟ್ಟ ಕೆಡುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಚೇಂಜ್ ಆಫ್ ಜಾಬ್ ತೋರಿಸ್ತಾ ಇದೆ, ಬಟ್ ಮೀಡಿಯಮ್ ಸ್ಯಾಟಿಸ್ಫ್ಯಾಕ್ಷನ್. ಬಿಸ್ನೆಸ್ ಮಾಡೋರಿಗೆ ಸಾಧಾರಣ ಮಟ್ಟದ ಹಣ ಬರುತ್ತೆ. ಮದುವೆ ಜೀವನ ಎಕ್ಸಲೆಂಟು. ಮದುವೆ ಜೀವನದಲ್ಲಿ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ, ಹಿರಿಯರಿಂದ ಸಾಲ್ವ್ ಔಟ್ ಆಗುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ಟಾಗಿ ಮುಗಿದೋಗುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಏನೇ ಸಮಸ್ಯೆ ಇದ್ದರೂ ಸಾಲ್ವ್ ಔಟ್ ಆಗುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ತುಂಬ ಅಬ್ಸ್ಟೆಕಲ್, ಹೆವಿ ಅಬ್ಸ್ಟೆಕಲ್, ತುಂಬ ನೋವು ಅಂತ ಹೇಳ್ತೀವಿ, ಜಾಸ್ತಿ ಆಗುತ್ತೆ. ಹಿತಶತ್ರುಗಳು ಜಾಸ್ತಿ ಆಗ್ತಾರೆ, ಸೀಕ್ರೆಟ್ ಶತ್ರುಗಳು ಜಾಸ್ತಿ ಆಗ್ತಾರೆ, ಮೋಸಗಳು ಜಾಸ್ತಿ ಆಗುತ್ತೆ. ಎಜುಕೇಷನ್ ಫೇಲ್ಯೂರ್, ಅಬ್ಸ್ಟೆಕಲ್, ಮಾರ್ಕ್ಸ್ ಕಡಿಮೆ ಆಗುತ್ತೆ. ಜಾಬಲ್ಲಿರೋರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ. ಜೊತೆಲಿರೋರೇ ಹಾಕೊಟ್ಬಿಟ್ಟು ಜಾಬಿಂದ ತೆಗೆಸ್ಬಿಡ್ತಕ್ಕಂಥದ್ದು ಅಥವಾ ಅವಮಾನ ಮಾಡ್ತಕ್ಕಂಥದ್ದು, ಹಿಂಸೆ ಕೊಡ್ತಕ್ಕಂಥದ್ದು ಹೆಚ್ಚು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಸ್ಟಕ್ ಆಗುತ್ತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಲಾಸ್ ಆಗುತ್ತೆ. ಮದುವೆ ಜೀವನದಲ್ಲಿ ಕೋರ್ಟ್ ಕೇಸ್ಗೆ ಹೋಗೋ ಸಾಧ್ಯತೆ ಅಥವಾ ಅವಮಾನ ಅಪವಾದಗಳು, ನಿಂದನೆಗಳು ಜಾಸ್ತಿ ಆಗುತ್ತೆ, ಗಲಾಟೆ ಜಾಸ್ತಿ ಆಗುತ್ತೆ, ಹಿಂಸೆ ಜಾಸ್ತಿ ಆಗುತ್ತೆ. ಸೊ ತಾತ್ಕಾಲಿಕ ಸಪ್ರೇಷನ್ಗಳಾಗೋ ಸಾಧ್ಯತೆ. ಸೊ ಹಾಗೆ ಮದುವೆಗೆ ಹುಡುಕ್ತಾ ಇದ್ದರೆ ಸಟ್ಟೇ ಆಗಲ್ಲ. ನಿಮ್ಮ ಫ್ಯಾಮಿಲಿಯಲ್ಲಿ ಅದು ಸಮಸ್ಯೆ ಆಗಿತ್ತಂತೆ, ಇದಾಗಿತ್ತಂತೆ, ಚಾಡಿ ಹೇಳಿ ಹೇಳಿ ಮುರಿದು ಬಿದ್ದೋಗುತ್ತೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ heavy depression, over think, skin problem, memory power ಸಮಸ್ಯೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಮೀಡಿಯಮ್ ಆಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಬಿಸ್ನೆಸ್ ಮಾಡೋರಿಗೆ ಹಣ ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ, ಕ್ಲೈಂಟ್ಸ್ ಜಾಸ್ತಿ ಆಗ್ತಾರೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನ. ಹೊಸ ವಧುವರನ್ನ ಹುಡುಕ್ತಾ ಇರೋರಿಗೆ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ. ಜಾಬಲ್ಲಿರೋರಿಗೆ ಎಕ್ಸಲೆಂಟು, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು, ಚೆನ್ನಾಗಿ ದುಡ್ಡು ಬರುತ್ತೆ. ಮದುವೆ ಜೀವನ ಕಿರಿಕ್ಕು, ಹೆವಿ ಕಿರಿಕ್ಕು, ಗಲಾಟೆ ಜಾಸ್ತಿ ಆಗುತ್ತೆ, ಸಮಾಧಾನವಾಗಿರಿ. ಹೊಸ ವಧುವರರಿಗೆ ಹುಡುಕ್ತಾ ಇದ್ದರೆ ಮದುವೆಗೆ ಗಲಾಟೆ ಅಥವಾ ಕಿತ್ತೆ ಹೋಗ್ಬಿಡುತ್ತೆ. ಸಂಬಂಧಗಳು ಕರೆಕ್ಟಾಗಿ ಬರೋದೇ ಇಲ್ಲ, ಬಂದರೂ ಕೂಡ ನಿಲ್ಲದೇ ಇಲ್ಲ, ಮಾಡಿದರೂ ಕೂಡ ಕಿತ್ತೆ ಹೋಗುತ್ತೆ, ಅಂಥ ಒಂದು ಟೈಮ್. ಸೊ ಹಾಗೆ ಆರೋಗ್ಯ ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ರೋಗ ಬಾಧೆಗಳು, ಸ್ಕಿನ್ ಪ್ರಾಬ್ಲಮ್ಮು, ಅಲರ್ಜೀಸು, ವೀಸಿಂಗ್ ಇದ್ದವ್ರಿಗೆ ವೀಸಿಂಗು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು. ಇಷ್ಟು ವೀಕ್ಷಕರೇ ಬುಧನ ಸಿಂಹರಾಶಿಯ ಪ್ರವೇಶದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.